ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆ ಕಲಬುರಗಿಯ ಎಲ್ಲ ವೃಂದದ ಅಧಿಕಾರಿಗಳು ಮತ್ತು ನೌಕರರ ವತಿಯಿಂದ ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಿಂದ ಹುತಾತ್ಮರಾದ ಭಾರತದ ಪ್ರಜೆಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಮೇಣದ ಬತ್ತಿ ಹಚ್ಚಿ ನಗರದ ತಿಮ್ಮಾಪುರ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಜಾಥಾ ಮಾಡುವ ಮೂಲಕ ಮೃತರಾದವರಿಗೆ ಸಂತಾಪ ಸೂಚಿಸಿ ದಾಳಿಯನ್ನ ಖಂಡಿಸಿದರು.
ತಾರೀಕರಂದು ಕಾಶ್ಮೀರ ಕಣಿವೆಯಲ್ಲಿ ಪಹಲ್ಗಾಂವದಲ್ಲಿ ಏನಾದಂಥ ಒಂದು ಘೋರ ಕೃತ್ಯದು ನಾವೆಲ್ಲ ಖಂಡಿಸ್ತಾ ಇದು ಒಂದು ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದೀವಿ. ವಿವಿಧ ನಮ್ಮ ಕೇಡರ್ ವೈಸ್ ಅಂದರೆ ವೈದ್ಯಾಧಿಕಾರಿ ಸಂಘ ಆಗಲಿ, ಲ್ಯಾಬ್ ಟೆಕ್ನಿಷಿಯನ್ ಸಂಘ ಆಗಲಿ, ಫಾರ್ಮಸಿ ಆಫೀಸರ್ ಆಗಲಿ ಮತ್ತು ಡೆಂಟಲ್ ಡಾಕ್ಟರ್ಸ್ ಆಗಲಿ, ನರ್ಸಿಂಗ್ ಆಫೀಸರ್ಸ್ ಆಗಲಿ, ಎಲ್ಲ ಕೇಡರ್ ಈಗ ಇವತ್ತು ನಾವು SPP ಚೌಕಿಂದ DC ಆಫೀಸ್ವರೆಗೆ ಒಂದು ಶಾಂತಿಯುತ ಒಂದು ಮಾರ್ಚ್ ಮಾಡಿದ್ದೀವಿ. ಇದು ಒಂದು ಘಟನೆಗೆ ನಾವೆಲ್ಲ ಒಗ್ಗೂಟವಾಗಿ ಎಲ್ಲರೂ ಖಂಡಿಸ್ತಾ ಇದ್ದೀವಿ. ಈ ಥರ ಘಟನೆ ಮುಂದೆ ಆಗಬಾರ್ದಂತ ನಮ್ಮೆಲ್ಲರಿಂದ ಸರ್ಕಾರಕ್ಕೆ ಮನವಿ ಇದೆ. ಸೊ ಇದಕ್ಕೆ ಬಂದಂಥ ಎಲ್ಲ ಪದಾಧಿಕಾರಿಗಳು, ಎಲ್ಲ ಮಿತ್ರರಿಗೂ ಧನ್ಯವಾದಗಳು, ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು.